To my channel Nidhi vlogs Kannada. ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ನನ್ನ ಚಾನಲ್ ಹೊಸಬ್ರು ನೋಡ್ತಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ that ನಾನು ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ನನ್ನ ಎಲ್ಲ ವೀಡಿಯೋ ಫಸ್ಟ್ ನೀವೇ ನೋಡ್ಬೋದು. ಸೊ ಬನ್ನಿ, ಇವತ್ತು ಅಮ್ಮ Janapada geethe ಹಾಡ್ತಿದ್ದಾರೆ. ಅದು ಕುದುರೆನ ತಂದಿವ್ನಿ ಜೀನಾನ ಬಿಗಿದೀವಿನಿ ಅಂತ ಸಾಂಗ್ ಇದೆ ಅಲ್ವಾ, ನೀವೆಲ್ಲ ಕೇಳಿರ್ತೀರ Janapada geethe. So ಅದನ್ನು ಅಮ್ಮನ ಧ್ವನಿಯಿಂದ ಕೇಳೋಣ ಬನ್ನಿ. Let's start the video, ಬನ್ನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಬನ್ನಿ ಬನ್ನಿ.
ಕುದುರೇನ ತಂದೀನಿ ಜೀನಾವ ಬಿಗಿದೀನಿ, ಕುದುರೇನ ತಂದೀನಿ ಜೀನಾವ ಬಿಗಿದೀನಿ, ಬರಬೇಕು ತಂಗಿ ಮದುವೆಗೆ. ಕುದುರೇನ ತಂದೀನಿ ಜೀನಾವ ಬಿಗಿದೀನಿ, ಬರಬೇಕು ತಂಗಿ ಮದುವೆಗೆ, ನೀ ಬರಬೇಕು ತಂಗಿ ಮದುವೆಗೆ. ಅಂಗ್ಲ ಗುಡಿಸೋರಿಲ್ಲ, ಗಂಡ್ಲ ತೊಳೆಯೋರಿಲ್ಲ, ಹೆಂಗೆ ಬರಲಣ್ಣ ಮದುವೆಗೆ. ಅಂಗ್ಲ ಗುಡಿಸೋರಿಲ್ಲ, ಗಂಡ್ಲ ತೊಳೆಯೋರಿಲ್ಲ, ಹೆಂಗೆ ಬರಲಣ್ಣ ಮದುವೆಗೆ. ಅಂಗ್ಲಾಕೆ ಆಳಿಡುವೆ ಗಂಗ್ಲಾಕೆ ತೊಟ್ಟಿಡುವೆ, ಅಂಗ್ಲಾಕೆ ಆಳಿಡುವೆ ಗಂಗ್ಲಾಕೆ ತೊಟ್ಟಿಡುವೆ, ಬರಬೇಕು ತಂಗಿ ಮದುವೆಗೆ, ನೀ ಬರಬೇಕು ತಂಗಿ ಮದುವೆಗೆ. ಕುದುರೇನ ತಂದೀನಿ ಜೀನಾವ ಬಿಗಿದೀನಿ, ಬರಬೇಕು ತಂಗಿ ಮದುವೆಗೆ. ಮಳೆಯಾರ ಬಂದೀತು ಹೊಳೆಯಾರ ತುಂಬಿತು, ಹೆಂಗೆ ಬರಲಣ್ಣ ಮದುವೆಗೆ. ಚಿನ್ನಾದ ಹರಿಗೋಲ್ಗೆ ರನ್ನಾದ ಹುಟ್ಟಾಕಿ, ಚಿನ್ನಾದ ಹರಿಗೋಲ್ಗೆ ರನ್ನಾದ ಹುಟ್ಟಾಕಿ, ಜೋಕೇಳಿ ನಿನ್ನ ಕರೆದೊಯ್ಯುವೆ, ಬರಬೇಕು ತಂಗಿ ಮದುವೆಗೆ. ಕುದುರೇನ ತಂದೀನಿ ಜೀನಾವ ಬಿಗಿದೀನಿ, ಬರಬೇಕು ತಂಗಿ ಮದುವೆಗೆ. ಪತಿರಾಯ ಬಂದಾನು ಕೋಪಾದಿ ನಿಂದಾನು, ಹೆಂಗೆ ಬರಲಣ್ಣ ನಾ ಮದುವೆಗೆ. ಪತಿರಾಯ ಬಂದಾನು ಕೋಪಾದಿ ನಿಂದಾನು, ಹೆಂಗೆ ಬರಲಣ್ಣ ಮದುವೆಗೆ.
ಬಂದಾರೆ ಬಂದಾನು ಅಂಗಳದಾಗೆ ನಿಂದಾನು, ಬಂದಾರೆ ಬಂದಾನು ಅಂಗಳದಾಗೆ ನಿಂದಾನು, ಬರಬೇಕು ತಂಗಿ ಮದುವೆಗೆ, ನೀ ಬರಬೇಕು ತಂಗಿ ಮದುವೆಗೆ. ಕುದುರೇನ ತಂದೀನಿ ಜೀನಾವ ಬಿಗಿದೀನಿ, ಕುದುರೇನ ತಂದೀನಿ ಜೀನಾವ ಬಿಗಿದೀನಿ, ಬರಬೇಕು ತಂಗಿ ಮದುವೆಗೆ, ನೀ ಬರಬೇಕು ತಂಗಿ ಮದುವೆಗೆ.